ಮಂಡ್ಯದಲ್ಲಿ ಮುಂದುವರೆದಿದೆ police ಮತ್ತು ಸಾರ್ವಜನಿಕರ ಬೀದಿ ಗಲಾಟೆ. ಈಗ ಮತ್ತೊಂದು ಘಟನೆ ನಡೆದಿರುವಂಥದ್ದು. ನಡು ಬೀದಿಯಲ್ಲೇ police ಮತ್ತು ಆರೋಪಿ ಹೊಡೆದಾಡಿಕೊಂಡಿದ್ದಾರೆ. ಪಾಂಡವಪುರ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ, ಅಂದ್ರೆ ಪಾಂಡವಪುರ ಠಾಣಾ ಘಟನೆಯ ಘಟನೆ ಮಾಸುವ ಮುನ್ನವೇ ಈಗ ಮತ್ತೊಂದು ಘಟನೆ ನಡೆದಿರುವಂಥದ್ದು. ನಿನ್ನೆ ನಾಗಮಂಗಲದ ನ್ಯಾಯಾಲಯದ ಮುಂದೆ ಈ ಘಟನೆ ನಡೆದಿದೆ. ಎಎಸ್‌ಐ ರಾಜು ಹಾಗೂ ಪೂಜಾರಿ ಕೃಷ್ಣ ನಡುವೆ ಬೀದಿಯ ಹೊಡೆದಾಟ ನಡೆದಿರುವಂಥದ್ದು. ಈ ಮೂಲಕ ಮಂಡ್ಯದಲ್ಲಿ police ಮತ್ತು ಸಾರ್ವಜನಿಕರ ಬೀದಿ ಜಗಳ ಮುಂದುವರೆದಿದೆ ಅಂತಾನೆ ಹೇಳಬಹುದು. ಪಾಂಡವಪುರ ಠಾಣೆಯ ಬಳಿ ಪರಸ್ಪರ ಹಲ್ಲೆ ಪ್ರಕರಣ ಮಾಸುವ ಮುನ್ನವೇ ಈಗ ಮತ್ತೆ ಅದೇ ರೀತಿಯ ಘಟನೆ ನಡೆದಿದೆ. ಕೊರಳಪಟ್ಟಿಯನ್ನ ಹಿಡಿದು police ಮತ್ತು ಆರೋಪಿತನು ನಡು ಬೀದಿಯಲ್ಲೇ ಹೊಡೆದಾಡಿಕೊಂಡಿದ್ದಾರೆ. ಮಂಡ್ಯದ ನಾಗಮಂಗಲದಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ಮಧ್ಯಾಹ್ನ ನಾಗಮಂಗಲದ ನ್ಯಾಯಾಲಯದ ಮುಂದೆ ಈ ಘಟನೆ ನಡೆದಿದೆ.
ಹೇಳಿ ಇಲ್ಲ, ಇಲ್ಲ ಹೇಳಿ, ರೀಸನ್ ಏನಂತ ಹೇಳಿ, ರೀಸನ್ ಹೇಳಿ ಮಾಡ್ಲಿ.
ಪೂಜಾರಿ ಕೃಷ್ಣನ ವಿರುದ್ಧ
ಬರಲ್ಲ ನಾನು, ಬರಲ್ಲ. ತಪ್ಪು ಮಾಡಿದ್ರೆ ಎಫ್ I R ಹಾಕೋಗೋ. ನಾನು ಬರಲ್ಲ ಹೇಳ್ತಾ ಇಲ್ವಾ? ಸ್ಟೇಷನ್ಗೆ ಏನಕ್ಕೆ ಬರ್ಬೇಕು? ಕಳ್ತನ ಮಾಡಿದೀನಾ ಹೇಳು. ಏನು ಆಯ್ತು ನಡಿ, ಹೋಗು ನೀನು. ನಾನು ಬರಲ್ಲ ಅಂತ, ಬರಲ್ಲ ನಾನು, ನಾನು ಬರಲ್ಲ. ಏನಕ್ಕೆ ಬರಲ್ಲ? ಹೆಂಗ ಹೆಂಗ ಏನು ಮಾಡಿಲ್ಲ, ಏನು ಮಾಡಿಲ್ಲ ನಾನು? ನಾನು ಏನು ಮಾಡಿಲ್ಲ. ಹೆಂಗ್ ಮುಟ್ಕೊಂಡ ಇವನು? ಬೇಕಲ್ವಾ ತಪ್ಪು ಮಾಡೋದಕ್ಕೆ? ದುಡ್ಡು ಬೇಕಲ್ವಾ? ಏನು ಏನು ರೀಸನ್ ಹೇಳಿ, ಇಲ್ಲ ಇಲ್ಲ ಹೇಳಿ, ರೀಸನ್ ಏನಂತ ಹೇಳಿ, ರೀಸನ್ ಹೇಳಿ ಮಾಡ್ಲಿ. ಬರಲ್ಲ ನಾನು, ಬರಲ್ಲ. ತಪ್ಪು ಮಾಡಿದ್ರೆ ಎಫ್ I R ಹಾಕೋಗೋ. ನಾನು ಬರಲ್ಲ ಹೇಳ್ತಾ ಇಲ್ವಾ? ಸ್ಟೇಷನ್ಗೆ ಏನಕ್ಕೆ ಬರ್ಬೇಕು? ಕಳ್ತನ ಮಾಡಿದೀನಾ ಹೇಳು. ಏನು ಆಯ್ತು ನಡಿ, ಹೋಗು ನೀನು. ನಾನು ಬರಲ್ಲ ಅಂತ, ಬರಲ್ಲ ನಾನು, ನಾನು ಬರಲ್ಲ. ಏನಕ್ಕೆ ಬರಲ್ಲ? ಏನು ಮಾಡಿಲ್ಲ, ಏನು ಮಾಡಿಲ್ಲ ನಾನು? ನಾನು ಏನು ಮಾಡಿಲ್ಲ. ಹೆಂಗ್ ಮುಟ್ಕೊಂಡ ಇವನು?
ಬೇಕಲ್ವಾ? ತಪ್ಪು ಮಾಡೋದಕ್ಕೆ ಬೇಕಲ್ವಾ? ಏನು ಏನು ಅದೇ ನಿನ್ ರೀಸನ್? ಸುಮ್ಮನೆ ಏನು ಹೇಳಿ ಇಲ್ಲ ಹೇಳಿ.
ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಮಂಡ್ಯದಲ್ಲಿ police ಮತ್ತು ಸಾರ್ವಜನಿಕರ ಈ ಬೀದಿ ಜಗಳ ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಮುಂದುವರಿತಾನೆ ಇದೆ ಅಂತಾನೆ ಹೇಳಬಹುದು. ಈಗ ಅಂಥದ್ದೇ ಘಟನೆ ನಡೆದಿರುವಂಥದ್ದು. ನಿಜಕ್ಕೂ ಈ ಘಟನೆಗೆ ಕಾರಣ ಏನು? ಸದ್ಯದ ಪರಿಸ್ಥಿತಿ ಹೇಗಿದೆ? ಆರೋಪಿಯನ್ನ ಈಗ ವಶಪಡಿಸಿಕೊಂಡ್ರ ಪೊಲೀಸರು? Over all details.
S Madhumala, ಏನು ಸಕನಾಡು ಮಂಡ್ಯದಲ್ಲಿ ಪೊಲೀಸರು ಹಾಗೂ ಸಾರ್ವಜನಿಕರ ಮಧ್ಯದ ಜಟಾಪಟಿಯ ಜಗಳ ಈಗ ಮುಂದುವರೆದಂತೆ ಕಾಣ್ತಾ ಇದೆ. ಯಾಕೆಂದ್ರೆ ಕಳೆದ ಒಂದು ವಾರದ ಹಿಂದಷ್ಟೇ ಪಟ್ಟಣದ ಪಾಂಡವಪುರ ಪಟ್ಟಣದ police ಠಾಣೆ ಮುಂಭಾಗವೇ ಕೂಡ ಆ ನಡುವೆ ಆ ಏನು ಆ ಜಟಾಪಟಿ ನಡೆದು ಹಲ್ಲೆ ನಡೆಸಿದಂತ ಘಟನೆ ನಡೆದಿತ್ತು. ಆಗ ಒಂದು ಘಟನೆ ಮಾಸುವ ಮುನ್ನವೇ ಈಗ ಅಂತದ್ದೇ ಒಂದು ಘಟನೆ ಈಗ ಆ ಮಂಡ್ಯ ಜಿಲ್ಲೆ ನಾಗಮಂಗಲ ಪಟ್ಟಣದಲ್ಲಿ ನಡೆದಿದೆ. ಏನು ಆ ಆರೋಪಿ ಪೂಜಾರಿ ಕೃಷ್ಣ ಎಂಬುವನನ್ನ ಆ ಪೊಲೀಸರು ವಿಚಾರಣೆಗೆ ಕರೆದಂತ ಸಂದರ್ಭದಲ್ಲಿ ಆತ ಬರಲು ನಿರಾಕರಿಸಿದ್ದಾನೆ. ಜೊತೆಗೆ ಏನು ಆತ ಇದ್ದಂತ ವೇಳೆ ಆತನನ್ನ ಹಿಡಿದುಕೊಂಡು ಬರಲು ಹೋದಂತ police ಅಧಿಕಾರಿಯ ಮೇಲೆ ಕೂಡ ಆ ವ್ಯಕ್ತಿ, ಆರೋಪಿತ ವ್ಯಕ್ತಿ ಏನಿದ್ದಾನೆ, ಈತ ಹಲ್ಲೆಯನ್ನು ನಡೆಸಿರುವಂತಹ ಘಟನೆ, ಅದು ಕೂಡ ಬೀದಿಯಲ್ಲಿ ನಡೆದಿರುವಂತಹ ಘಟನೆ ಈಗ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ಯಾಕೆಂದ್ರೆ ಏನು ಆರೋಪಿತ ಪೂಜಾರಿ ಕೃಷ್ಣ ಇದ್ದಾನೆ, ಈತನ ವಿರುದ್ಧ ಆತನ ತಾಯಿಯೇ ಕೂಡ ದೂರನ್ನ ಕೊಟ್ಟಿರ್ತಾನೆ. ಈತ ಪಾಂಡವಪುರ ತಾಲೂಕಿನ ಮಜ್ಜನಕೊಪ್ಪಲ ಗ್ರಾಮದ ನಿವಾಸಿಯಾಗಿದ್ದು, ಈತನ ತಾಯಿಗೆ ಪದೇ ಪದೇ ಈತ ಹಣಕ್ಕಾಗಿ ಕಿರುಕುಳನ ಕೊಡ್ತಿರ್ತಾನೆ. ಈ ಕುರಿತಾಗಿ ಆಕೆಯ ತಾಯಿ ಆ ಪಾಂಡವಪುರದ ಏನು ನಾಗಮಂಗಲದ ಗ್ರಾಮಾಂತರ police ಠಾಣೆಗೆ ದೂರನ್ನ ಕೊಟ್ಟಿರ್ತಾರೆ. ತನ್ನ ತನ್ನ ಮಗನ ತನಗೆ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಆಕೆ ದೂರನ್ನ ಕೊಟ್ಟಿರ್ತಾಳೆ. ಏನು ಮರಿಯಮ್ಮ ಎಂಬ ದೂರನ್ನ ಆಧರಿಸಿ ಪೊಲೀಸರು ಏನು ಆರೋಪಿತ ಆತನ ಮಗ ಪೂಜಾರಿ ಕೃಷ್ಣನ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡು ಆತನನ್ನ ಠಾಣೆಗೆ ಬರಲು ತಿಳಿಸಿರ್ತಾರೆ. ಆದ್ರೆ ಆತ ಠಾಣೆಗೂ ಕೂಡ ಬರದೆ ನಾನು ಎಫ್ I R ಬೇಕಾ, ನೀವು ಆ ಕಡೆ ನಾನು ಬರೋದಿಲ್ಲ ಅಂತ ಹೇಳಿ ಉದ್ದಟದಿಂದ ವರ್ತಿಸಿರ್ತಾನೆ. ಈ ಸಂದರ್ಭದಲ್ಲಿ ಆತ ಏನು ನಾಗಮಂಗಲ ಪಟ್ಟಣದ ನ್ಯಾಯಾಲಯ ಮುಂಭಾಗ ಇರ್ತಾನೆ ಅನ್ನೋ ಆ ಒಂದು ಮಾಹಿತಿಯನ್ನ ಪಡೆದಂತ police ಅಧಿಕಾರಿ ಆದಂತ ಏನು ರಾಜು ಇರ್ತಾರೆ, ಎ ಎಸ್ ಐ, ಇವರು ಆತನನ್ನ ಕರೆದುಕೊಂಡು ಬರಲು ಆ ಆ ಒಂದು ಸ್ಥಳಕ್ಕೆ ತೆರಳಿರ್ತಾರೆ. ಈ ಸಂದರ್ಭದಲ್ಲಿ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ. ಈತನನ್ನ ಬಂಧಿಸಿ ಕರೆದೊಯ್ಯಲು ಯತ್ನಿಸುವ ವೇಳೆ ಈತ ಏನು ಪೂಜಾರಿ ಕೃಷ್ಣ police ಅಧಿಕಾರಿ ರಾಜು ಮೇಲೇನೆ ಕೂಡ ಹಲ್ಲೆ ಮಾಡಿ ಆತನನ್ನ ತಳ್ಳಾಟ ನೂಕಾಟ ಮಾಡುವಂತ ಘಟನೆ ನಡೆದಿದೆ. ಈ ಒಂದು ಘಟನೆ ಸಾರ್ವಜನಿಕ ವಲಯದಲ್ಲಿ ಅಂದ್ರೆ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಯಾಕೆಂದ್ರೆ ಏನು ಪಾಂಡವಪುರ ಪಟ್ಟಣದಲ್ಲಿ ಇತ್ತೀಚೆಗೆ ಆ ಪೊಲೀಸರು ಆ ವ್ಯಕ್ತಿಯ ನಡುವೆ ಒಂದು ಗಲಾಟೆ ನಡೆದಿರ್ತದೆ. ಇದು ಸಾರ್ವಜನಿಕವಾಗಿ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗುತ್ತೆ. ಅದರಲ್ಲಿ ಆ ವ್ಯಕ್ತಿ ಏನಿರ್ತಾನೆ ಆ ಪಾಂಡವಪುರ ಪ್ರಕರಣದಲ್ಲಿ ಫಸ್ಟ್ ಆ ವ್ಯಕ್ತಿಯ ಮೇಲೆ ಪೊಲೀಸರು, ಆದ್ರೆ ಈ ಒಂದು ಪ್ರಕರಣದಲ್ಲಿ ಈಗ ಈಗ ಏನು ಆರೋಪಿ ಪೂಜಾರಿ ಕೃಷ್ಣ ಈತನ ಹಿಡ್ಕೊ ಬರುವಾಗ ಈ ಪೊಲೀಸಪ್ಪನ ಮೇಲೆ ಹಲ್ಲೆಯನ್ನ ಮಾಡಿರುವಂತದ್ದು ನಿಜಕ್ಕೂ ಒಂದು ರೀತಿ ಆ ಖಂಡನೀಯ ಅಂತಾನೆ. police ಅಧಿಕಾರಿ ಸಮವಸ್ತ್ರ ಇರುವಂತಹ ಅಧಿಕಾರಿಯ ಮೇಲೆ ಈತ ಹಲ್ಲೆಯನ್ನ ಮಾಡಿ ತಪ್ಪಿಸ್ಕೊಳ್ಳಿಕ್ಕೆ ಹೋದ ಸಂದರ್ಭದಲ್ಲಿ ಈಗ ಅಲ್ಲಿದ್ದಂತ ಸಾರ್ವಜನಿಕರೆಲ್ಲರೂ ಕೂಡ ಆರೋಪಿತ ಏನು ಪೂಜಾರಿ ಕೃಷ್ಣ ಕಡೆಗೆ ಪೊಲೀಸರು ವಶಕ್ಕೆ ಒಪ್ಪಿಸ್ತಾರೆ. ಪೊಲೀಸರು ಕೂಡ ಈತನ ವಿರುದ್ಧ ಒಂದು ಪ್ರಕರಣವನ್ನು ದಾಖಲಿಸಿ.
ಓಕೆ.
ವಶಕ್ಕೆ ಇರುವಂತದ್ದು ಮಧುಮಾಲ.
ಎಸ್, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
ಏನು ಮಾಡಿಲ್ಲ, ಏನು ಮಾಡಿಲ್ಲ ನಾನು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.